ಬಂಧುಗಳೇ ನಮಸ್ಕಾರ, ಹೇಗಿದ್ದೀರಿ ಎಲ್ರು? ಬಂಧುಗಳೇ, ಈ ಹಿಂದೆ ಮದುವೆ ಅಂದ್ರೆ ಸ್ವರ್ಗದಲ್ಲೇ ನಿಶ್ಚಯ ಆಗಿರುತ್ತೆ, ಬಿಡಿಸಲಾಗದಂಥ ಶ್ರೇಷ್ಠ ಬಂಧ ಎನ್ನುವಂಥ ಮಾತನ್ನ ಹೇಳ್ತಾ ಇದ್ವಿ. ಸಣ್ಣ ಪುಟ್ಟ ಸಮಸ್ಯೆಗೆ, ಸಣ್ಣ ಪುಟ್ಟ ಕಿರಿಕು ಭಿನ್ನಾಭಿಪ್ರಾಯಕ್ಕೆ ಡಿವೋರ್ಸ್ ಹಂತದವರೆಗೆ ಹೋಗ್ತಾ ಇರಲಿಲ್ಲ. ಖುಷಿ ಖುಷಿಯಾಗಿ ಕೊನೆಯವರೆಗೂ ಜೀವನವನ್ನ ಮಾಡ್ತಾ ಇದ್ರು, ನಿನಗೆ ನಾನು ನನಗೆ ನೀನು ಎನ್ನುವ ರೀತಿಯಲ್ಲಿ. ಆದ್ರೆ ಈಗ ಹೇಗಾಗ್ಬಿಟ್ಟಿದೆ ಅಂದ್ರೆ ಸಣ್ಣ ಪುಟ್ಟ ಕಿರಿಕು, ಸಣ್ಣ ಪುಟ್ಟ ಸಮಸ್ಯೆ, ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯಕ್ಕೆ ಅದು ಹೋಗೋದೇ ಡಿವೋರ್ಸ್ ಹಂತಕ್ಕೆ. ಅದರಲ್ಲೂ ಕೂಡ ಇತ್ತೀಚೆಗೆ ಸಾರ್ವಜನಿಕ ಜೀವನದಲ್ಲಿ ಇರುವಂಥವರು, ಈ ದೊಡ್ಡ ದೊಡ್ಡ ಸೆಲೆಬ್ರಿಟಿಗಳು, ಸಿನಿಮಾದವರು, ಉದ್ಯಮಿಗಳು, ರಾಜಕಾರಣಿಗಳು, ಕ್ರಿಕೆಟಿಗರು ಅಥವಾ ಇನ್ಯಾರು ಅಂದ್ರೆ ಸಾರ್ವಜನಿಕ ಜೀವನದಲ್ಲಿ ಗುರುತಿಸಿಕೊಂಡಂಥವರು ಈ ಡಿವೋರ್ಸ್ ಮಾಡಿಕೊಳ್ಳುವಂಥವರ ಸಂಖ್ಯೆ ಜಾಸ್ತಿ ಆಗ್ತಾ ಇದೆ. ಒಂದು ಮದುವೆ, ಎರಡು ಮದುವೆ, ಮೂರು ಮದುವೆ ಮಾಡಿಕೊಳ್ಳುವಂಥವರ ಸಂಖ್ಯೆಯೂ ಕೂಡ ಜಾಸ್ತಿ ಆಗ್ತಾ ಇದೆ. ಅವರಿಂದ ಒಂದಷ್ಟು ಮಂದಿ ಜನಸಾಮಾನ್ಯರು ಇನ್ಸ್ಪೈರ್ ಆಗ್ತಿದ್ದಾರೆ ಅಥವಾ ಅವರನ್ನೇ ಫಾಲೋ ಮಾಡ್ಕೊಳ್ಳೋಕೆ ಶುರು ಮಾಡಿದ್ದಾರೆ. ಯಾಕೆ ಈ ಮಾತನ್ನ ಹೇಳ್ತಿದ್ದೀನಿ ಅಂದ್ರೆ, ಇತ್ತೀಚೆಗೆ ಇಂತಹ ಘಟನೆಯನ್ನ ಸಾಕಷ್ಟು ಗಮನಿಸ್ತಾ ಇದ್ದೀವಿ ಈ ಸೆಲೆಬ್ರಿಟಿಗಳಲ್ಲಿ ಅಥವಾ ಈ ಸಿನಿಮಾ ಸ್ಟಾರ್ಗಳಲ್ಲಿ. ಇಷ್ಟೆಲ್ಲ ಪೀಠಿಕೆಯನ್ನು ಹಾಕೋದಿಕ್ಕೆ ಕಾರಣ ಸಲ್ಮಾನ್ ಖಾನ್ ಸಹೋದರ ಅಂದ್ರೆ ಸಲ್ಮಾನ್ ಖಾನ್ ತಮ್ಮ ಅರ್ಬಾಜ್ ಖಾನ್ ತಮ್ಮ 56ನೇ ವಯಸ್ಸಿಗೆ ತಮಗಿಂತ 22 ವರ್ಷ ಚಿಕ್ಕವರಾಗಿರುವಂತಹ ಹುಡುಗಿಯನ್ನ 2ನೇ ಮದುವೆ ಆಗಿದ್ದಾರೆ. ಅದು ಕೂಡ 21 ವರ್ಷದ ತನ್ನ ಮಗನ ಮುಂದೆ. ಈ ಬಾಲಿವುಡ್ ಇಂಡಸ್ಟ್ರಿ ಅಂತೂ ಈ ಮದುವೆ ಅನ್ನುವಂಥ ಬಂಧವನ್ನ, ಆ ಸಂಬಂಧವನ್ನ ಸಂಪೂರ್ಣವಾಗಿ ಹಾಳು ಮಾಡ್ತಾ ಇದೆ. ಆ ಕಾರಣಕ್ಕಾಗಿ ಈ ಸಂಗತಿಯನ್ನು ನಿಮ್ಮ ಮುಂದೆ ಇಡ್ತಿದ್ದೀನಿ. ಇದು ಅವರ ಖಾಸಗಿ ಬದುಕು, ಆದರೆ ಸಾರ್ವಜನಿಕ ಜೀವನದಲ್ಲಿ ಇರುವಂಥ ಕಾರಣಕ್ಕಾಗಿ ಸಾರ್ವಜನಿಕ ವಲಯದಲ್ಲಿ ಅವರ ಬದುಕಿನ ಕತೆ ಚರ್ಚೆ ಆಗಿಯೇ ಆಗುತ್ತೆ. ಅದರಲ್ಲೂ ಕೂಡ ಸಲ್ಮಾನ್ ಖಾನ್ ಫ್ಯಾಮಿಲಿಯಲ್ಲಿ ಈ ಮದುವೆ ವಿಚಾರವನ್ನು ಗಮನಿಸುವುದಾದ್ರೆ ಬಹಳ ಕುತೂಹಲ. ಪ್ರಮುಖವಾಗಿ ಅವರ ತಂದೆ ಸಲೀಂ ಖಾನ್ 2 ಮದುವೆ ಆಗಿದ್ರು. ಸಲ್ಮಾನ್ ಖಾನ್ ಮದುವೆಯೇ ಆಗಿಲ್ಲ, 57 ವರ್ಷ ವಯಸ್ಸಾದರೂ ಆದರೂ ಒಂದಷ್ಟು ಜನರ ನಡುವೆ ಜೊತೆಗೆ ಅವರ ಹೆಸರು ಕೇಳಿ ಬಂದಿತ್ತು. ಅವರ ಮತ್ತೋರ್ವ ಸಹೋದರ sohail khan ಒಂದು ಮದುವೆ ಆಗಿದ್ರು, ಆದರೆ ಅವರಿಗೆ ಡಿವೋರ್ಸ್ ಕೊಟ್ಟಿದ್ದಾರೆ. ಇದೀಗ ಮತ್ತೋರ್ವ ಸಹೋದರ ಆಗಿರುವಂತಹ arbaz khan ತಮ್ಮ 56ನೇ ವಯಸ್ಸಿಗೆ 2ನೇ ಮದುವೆ ಆಗ್ತಾ ಇದ್ದಾರೆ. ಇದು ಸಲ್ಮಾನ್ ಖಾನ್ ಕುಟುಂಬದಲ್ಲಿನ ಒಂದಷ್ಟು ಈ ಮದುವೆಗೆ ಸಂಬಂಧಪಟ್ಟ ಹಾಗೆ ಇಂಟ್ರೆಸ್ಟಿಂಗ್ ವಿಚಾರ. ಇದೀಗ arbaz khan ವಿಚಾರಕ್ಕೆ ಬರೋಣ. arbaz khan ಸಲ್ಮಾನ್ ಖಾನ್ ಅಷ್ಟು ಪ್ರಸಿದ್ಧಿಯನ್ನ ಪಡೆದೇ ಇದ್ರೂ ಕೂಡ ತಕ್ಕ ಮಟ್ಟಿಗೆ ಬಾಲಿವುಡ್ನಲ್ಲಿ ಹೆಸರನ್ನ ಮಾಡಿದಂಥವ್ರು. ಒಂದಷ್ಟು ಸಿನಿಮಾದಲ್ಲಿ ಅಭಿನಯ ಜೊತೆಗೆ ಒಂದಷ್ಟು ಸಿನಿಮಾವನ್ನ ಪ್ರೊಡ್ಯೂಸ್ ಮಾಡಿದ್ದಾರೆ, ಡೈರೆಕ್ಷನ್ ಕೂಡ ಮಾಡಿದ್ದಾರೆ. ದರಾರ್ ಎನ್ನುವಂಥ ಸಿನಿಮಾ ಮೂಲಕ ಇಂಡಸ್ಟ್ರಿಗೆ ಎಂಟ್ರಿ ಕೊಟ್ಟರು. ಅದಾದ ಬಳಿಕ ಪ್ಯಾರ್ ಕಿ ತೋ ಡರ್ನಾ ಕ್ಯಾ ಎನ್ನುವಂಥ ಸಿನಿಮಾ, ಹಲೋ ಬ್ರದರ್, ಸೋಚ್, ಕುಚ್ ನಾ ಕಹೋ, ದಬಾಂಗ್ ಹೀಗೆ ಒಂದಷ್ಟು ಸಿನಿಮಾಗಳಲ್ಲಿ ಅಭಿನಯಿಸಿದ್ದಾರೆ. ಆರಂಭದಲ್ಲಿ ಹೀರೋ ಆಗಿ, ಅದಾದ ಬಳಿಕ ಹೀರೋ ಜೊತೆಗೆ ಹೋಗುವಂಥ ಒಂದಷ್ಟು ಪಾತ್ರಗಳಲ್ಲಿ ಕಾಣಿಸ್ಕೊಂಡಿದ್ದಾರೆ. ದಬಾಂಗ್ 2 ಎನ್ನುವಂಥ ಸಿನಿಮಾವನ್ನ ಡೈರೆಕ್ಷನ್ ಕೂಡ ಮಾಡಿದ್ದಾರೆ arbaz khan. ತಕ್ಕ ಮಟ್ಟಿಗೆ ಬಾಲಿವುಡ್ನಲ್ಲಿ ಹೆಸರನ್ನ ಮಾಡಿದಂಥವ್ರು. ಇಂಥ arbaz khan 1998ರಲ್ಲೇ ಮೊದಲ ಮದುವೆ ಆಗ್ತಾರೆ ಮಲೈಕಾ ಅರೋರಾ ಜೊತೆಗೆ. ಆಗ ಮಲೈಕಾ ಅರೋರಾ ಕೂಡ ಖ್ಯಾತಿಯ ಉತ್ತುಂಗದಲ್ಲಿ ಇದ್ರು. arbaz khan ಕೂಡ ತಕ್ಕ ಮಟ್ಟಿಗೆ ಹೆಸರು ಮಾಡಿದ್ರು. ಇಬ್ಬರು ಕೂಡ ಪ್ರೀತಿಸಿ ಮದುವೆ ಆಗ್ತಾರೆ 98ರಲ್ಲಿ. 19 ವರ್ಷಗಳ ಕಾಲ ಸುದೀರ್ಘವಾದಂಥ ಮದುವೆಯ ಆ ಬಂಧ ಬಹಳ ಚೆನ್ನಾಗಿ ಇತ್ತು. ಅದಾದ ನಂತರ ಯಾವುದೋ ಭಿನ್ನಾಭಿಪ್ರಾಯ ಬಂತು ಎನ್ನುವ ಕಾರಣಕ್ಕಾಗಿ ಇಬ್ಬರೂ ಕೂಡ ದೂರ ದೂರ ಆಗ್ತಾರೆ. 19 ವರ್ಷಗಳ ತಮ್ಮ ಸಂಬಂಧವನ್ನ 2017ರಲ್ಲಿ ಕಳೆದುಕೊಳ್ತಾರೆ. ಅದರ ಅಷ್ಟೊತ್ತಿನಾಗಲೇ ಅರ್ಹಾನ್ ಖಾನ್ ಎನ್ನುವಂತ ಮಗ ಜನಿಸಿ ಆಗಿತ್ತು. ಅದಾದ ಬಳಿಕ ಅರ್ಬಾಜ್ ಖಾನ್ ಜಾರ್ಜಿಯಾ ಆಂಡ್ರಿಯಾ ಎನ್ನುವಂಥವರ ಜೊತೆಗೆ ಈ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿ ಇದ್ರು. ಹೆಚ್ಚು ಕಡಿಮೆ ಅವರಿಬ್ಬರು ಮದುವೆ ಆಗೇ ಬಿಡ್ತಾರೆ ಎನ್ನುವಂಥ ಚರ್ಚೆ ನಡೀತಾ ಇತ್ತು. ಸಾರ್ವಜನಿಕವಾಗಿಯೂ ಕೂಡ ಒಟ್ಟೊಟ್ಟಿಗೆ ಕಾಣಿಸ್ಕೊಳ್ತಾ ಇದ್ರು. ಮದುವೆ ಆಗದೇ ಇದ್ರು ಕೂಡ ಹೆಚ್ಚು ಕಡಿಮೆ ಗಂಡ ಹೆಂಡತಿಯ ರೀತಿಯಲ್ಲಿ ಜಾರ್ಜಿಯಾ ಆಂಡ್ರಿಯಾ ಇದ್ರು. ಆದ್ರೆ ಅರ್ಬಾಜ್ ಖಾನ್ ಮೊದಲ ಪತ್ನಿ ಮಲೈಕಾ ಅರೋರಾ ಇದ್ರಲ್ಲ, ಡಿವೋರ್ಸ್ ಆದ ಬಳಿಕವೂ ಕೂಡ ಗಂಡನ ಜೊತೆಗೆ ತಕ್ಕ ಮಟ್ಟಿಗೆ ಒಳ್ಳೆ ಬಾಂಧವ್ಯವನ್ನು ಇಟ್ಕೊಂಡಿದ್ರು. ಹೀಗಾಗಿ ಅವರಿಬ್ಬರ ಬಾಂಧವ್ಯ ಇನ್ನಷ್ಟು ಗಟ್ಟಿ ಆಗ್ತಾ ಇದ್ದ ಹಾಗೆ ಜಾರ್ಜಿಯಾ ಆಂಡ್ರಿಯಾ ಗಂಡನಿಂದ ದೂರ ಆಗ್ತಾರೆ. ಅದಾದ ಬಳಿಕ ಅರ್ಬಾಜ್ ಖಾನ್ ಒಬ್ಬಂಟಿ ಆಗಿದ್ರು. ಯಾರು ಕೂಡ ನಿರೀಕ್ಷೆ ಮಾಡಿರಲಿಲ್ಲ ಮೂರನೇ ಮದುವೆ ಆಗಬಹುದು ಅಂತ. ಯಾಕಂದ್ರೆ ವಯಸ್ಸು ಅಷ್ಟೊತ್ತಿಗಾಗಲೇ 56ರಿಂದ 57ರ ಆಸುಪಾಸಿಗೆ ಬಂದು ಹೋಗಿತ್ತು. 21 ವರ್ಷದ ಅಂದ್ರೆ ಎದೆ ಎತ್ತರಕ್ಕೆ ಬೆಳೆದು ನಿಂತಂತ ಮಗ ಇದ್ದ. ಈ ಕಾರಣಕ್ಕಾಗಿ ಯಾರು ಅಂದ್ಕೊಂಡಿರ್ಲಿಲ್ಲ ಮದುವೆ ಆಗ್ತಾರೆ ಅಂತ ಹೇಳಿ. ಆದ್ರೆ ಅಷ್ಟೊತ್ತಿನೊಳಗಾಗಿ ಅರ್ಬಾಜ್ ಖಾನ್ ಮತ್ತೊಂದು ಪ್ರೀತಿಯಲ್ಲಿ ಬಿದ್ದಿದ್ರು, ಮೇಕಪ್ ಆರ್ಟಿಸ್ಟ್ ಆಗಿರುವಂತ ಶುರಾ ಖಾನ್ ಜೊತೆಗೆ. ಯಾವುದೋ ಒಂದು ಸಿನಿಮಾ ಶೂಟಿಂಗ್ ಹೋದಂಥ ಸಂದರ್ಭದಲ್ಲಿ ಸಿನಿಮಾ ಸೆಟ್ನಲ್ಲಿ ಇವರಿಬ್ಬರ ನಡುವೆ ಪ್ರೀತಿ ಮತ್ತೊಂದು ಮಗದೊಂದು ಎಲ್ಲವೂ ಕೂಡ ಶುರುವಾಗುತ್ತೆ. ಅಂತಿಮವಾಗಿ ಇವರಿಬ್ಬರು ಕೂಡ ಮದುವೆ ಆಗುವಂತ ನಿರ್ಧಾರಕ್ಕೆ ಬರ್ತಾರೆ. ಕೊನೆಗೆ ಇವರಿಬ್ಬರು ಇದೀಗ ಮದುವೆ ಆಗಿದ್ದಾರೆ. ನಾನು ಆರಂಭದಲ್ಲಿ ಹೇಳಿದ ಹಾಗೆ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಶುರಾ ಖಾನ್ಗೆ ಈಗ ವಯಸ್ಸು 33ರಿಂದ 34ರ ಆಸುಪಾಸು. ದೊಡ್ಡ ಮಟ್ಟಿಗೆ ಮೇಕಪ್ ಆರ್ಟಿಸ್ಟ್ ಆಗಿ ಪ್ರಖ್ಯಾತಿಯನ್ನು ಪಡೆದಿದ್ದಾರೆ. ಜೆನಿಲಿಯಾ, ರವೀನಾ ಟೆಂಡನ್ ಇವರೆಲ್ಲರಿಗೂ ಕೂಡ ಮೇಕಪ್ ಮಾಡ್ತಾ ಇದ್ದಂಥವ್ರು ಇದೇ ಶುರಾ ಖಾನ್. ವಯಸ್ಸು 33ರಿಂದ 34ರ ಆಸುಪಾಸು. ಅರ್ಬಾಜ್ ಖಾನ್ಗೆ ವಯಸ್ಸು 56ರಿಂದ 57ರ ಆಸುಪಾಸು. ಇವರಿಬ್ಬರ ನಡುವಿನ ವಯಸ್ಸಿನ ಅಂತರ 22 ವರ್ಷ. ಹೆಚ್ಚು ಕಡಿಮೆ ಅಪ್ಪ ಮಗಳ ವಯಸ್ಸಿನ ಅಂತರ ಇರುತ್ತಲ್ಲ, ಅಷ್ಟರ ಮಟ್ಟಿಗಿನ ವಯಸ್ಸಿನ ಅಂತರ ಅರ್ಬಾಜ್ ಖಾನ್ ಮತ್ತು ಶುರಾ ಖಾನ್. ಇವರಿಬ್ಬರು ಇದೀಗ ಮದುವೆ ಆಗಿದ್ದಾರೆ. ಅವರಿಬ್ಬರೇ ಹೇಳ್ತಾ ಇದ್ದಾರೆ, ಮದುವೆ ಅಂದಾಗ ವಯಸ್ಸು ಇನ್ನೊಂದು ಮಗದೊಂದು ಬರೋದಿಲ್ಲ, ಪ್ರೀತಿ ಅಂದಾಗ ಅದು ವಯಸ್ಸಿಗೂ ಮೀರಿದ್ದು, ಈ ಕಾರಣಕ್ಕಾಗಿ ನಾವಿಬ್ಬರು ಮದುವೆ ಆದ್ವಿ ಎನ್ನುವಂಥ ಮಾತನ್ನು ಹೇಳ್ತಿದ್ದಾರೆ. ತುಂಬಾ ಸಿಂಪಲ್ ಆಗಿ ಮದುವೆ ಆದ್ರು. ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ, ಇವರಿಬ್ಬರ ಮದುವೆಗೆ ಮೊದಲ ಪತ್ನಿ ಆಗಿರುವಂತ ಮಲೈಕಾ ಅರೋರಾ ಆಗಮಿಸಿದ್ರು. ಹಾಗೆ ಇನ್ನೂ ಕುತೂಹಲಕಾರಿ ಸಂಗತಿ ಅಂದ್ರೆ, ಮೊದಲ ಪತ್ನಿಯ ಮಗ ಆಗಿರುವಂತ ಅರ್ಹಾನ್ ಖಾನ್ ಕೂಡ, 21 ವರ್ಷದ ಅರ್ಹಾನ್ ಖಾನ್ ಕೂಡ ಆಗಮಿಸಿದ್ರು. ಅಪ್ಪ ಹಾಗೆ ಅಪ್ಪನ ಹೊಸ ಪತ್ನಿಗೆ ಶುಭಾಶಯ ತಿಳಿಸುವಂತ ಕೆಲಸವನ್ನ ಅರ್ಹಾನ್ ಖಾನ್ ಮಾಡಿದ್ರು. ಸದ್ಯ ವಯಸ್ಸಿನ ಅಂತರದ ಕಾರಣಕ್ಕಾಗಿ, ಜೊತೆಗೆ 57 ವರ್ಷಕ್ಕೆ ಮದುವೆ ಆದಂತ ಕಾರಣಕ್ಕಾಗಿ ಅರ್ಬಾಜ್ ಖಾನ್ ಮದುವೆ ವಿಚಾರ ಸಾಮಾಜಿಕ ಜಾಲತಾಣದಲ್ಲಿ ಸಾಕಷ್ಟು ಚರ್ಚೆಗೆ ಗ್ರಾಸವಾಗಿದೆ. ಸಲ್ಮಾನ್ ಖಾನ್ 57 ಆದರೂ ಕೂಡ ಮದುವೆ ಆಗಿಲ್ಲ. ಆದರೆ ಅವರ ತಮ್ಮ ಅರ್ಬಾಜ್ ಖಾನ್ 56 ವಯಸ್ಸಿಗೆ 2ನೇ ಮದುವೆಯನ್ನು ಆಗಿದ್ದಾರೆ ಎನ್ನುವಂಥ ವಿಚಾರ ಚರ್ಚೆ ಆಗ್ತಿದೆ. ಇದು ಒಂದು ಕಡೆಯಿಂದ ಆದರೆ, ಇನ್ನೊಂದು ಇಂಟ್ರೆಸ್ಟಿಂಗ್ ಫ್ಯಾಕ್ಟ್ಸ್ ನಿಮ್ಮೆಲ್ಲರಿಗೂ ಕೂಡ ಗೊತ್ತೇ ಇರುತ್ತೆ. ಈ arbaz khan ಮೊದಲ ಪತ್ನಿ ಇದ್ರಲ್ಲ ಮಲೈಕಾ ಅರೋರಾ, ಅವ್ರು ಇನ್ನೊಂದು ಮದುವೆ ಆಗಲಿಲ್ಲ, ಆದರೆ ಲಿವಿಂಗ್ ಟುಗೆದರ್ ಇದ್ದಾರೆ. ಅದು ಯಾರ ಜೊತೆಗಂದ್ರೆ Arjun kapoor ಎನ್ನುವಂಥ ಯುವ ನಟನ ಜೊತೆಗೆ. ಬಾಲಿವುಡ್ನಲ್ಲಿ ಸಾಕಷ್ಟು ಪ್ರಖ್ಯಾತಿಯನ್ನು ಪಡೆದಿರುವಂತಹ ನಟ. ಇಲ್ಲಿ ಇಂಟ್ರೆಸ್ಟಿಂಗ್ ವಿಚಾರ ಅಂದ್ರೆ ಮಲೈಕಾ ಅರೋರಾಗೆ ಈಗಾಗಲೇ ವಯಸ್ಸು 50 ಆಗಿದೆ, Arjun kapoorಗೆ ವಯಸ್ಸು 37ರಿಂದ 38ರ ಆಸುಪಾಸು. ಇವರಿಬ್ಬರ ನಡುವಿನ ವಯಸ್ಸಿನ ಅಂತರ 12ರಿಂದ 13 ವರ್ಷ. ಮಲೈಕಾ ಅರೋರಾ ಮೊದಲ ಗಂಡ arbaz khan 22 ವರ್ಷದ ಚಿಕ್ಕವರಾದ shura khan ಜೊತೆಗೆ ಮದುವೆ ಆದರೆ, ಮಲೈಕಾ ಅರೋರಾ ತನಗಿಂತ 13 ವರ್ಷ ಚಿಕ್ಕವರಾಗಿರುವಂಥ Arjun kapoor ಜೊತೆಗೆ ಲಿವಿಂಗ್ ಟುಗೆದರ್ ಸಂಬಂಧದಲ್ಲಿ ಇದ್ದಾರೆ. ಮಲೈಕಾ ಅರೋರಾ Arjun kapoor ಮದುವೆ ಆಗೋದಿಲ್ವಂತೆ, ಆದರೆ ಜೀವನ ಪೂರ್ತಿ ಇದೇ ರೀತಿಯಾಗಿ ಲಿವಿಂಗ್ ಟುಗೆದರ್ ಇರ್ತೀವಿ, ಇದು ನಮ್ಮ ಆಯ್ಕೆ ಇರುವಂಥ ಮಾತನ್ನು ಹೇಳಿದ್ದಾರೆ. ಅದೇನೇ ಆದರೂ ಅವರ ಖಾಸಗಿ ಬದುಕು, ಅದರ ಸಾರ್ವಜನಿಕ ಜೀವನದಲ್ಲಿ ಇರುವಂಥ ಕಾರಣಕ್ಕಾಗಿ ಅವರ ಪ್ರತಿ ನಡೆಯೂ ಕೂಡ ಚರ್ಚೆಗೆ ಗ್ರಾಸವಾಗುತ್ತೆ. ಜನ ಆ ಕುರಿತಾಗಿ ಒಂದಷ್ಟು ಕುತೂಹಲದ ನೋಟವನ್ನು ಬೀರ್ತಾರೆ. ಇದು ಅರ್ಬಾಜ್ ಖಾನ್ಗೆ ಸಂಬಂಧಪಟ್ಟ ಒಂದಷ್ಟು ವಿಚಾರ. ಇದನ್ನು ಜನ ತಿಳ್ಕೊಳ್ಳುವಂಥದ್ದು ಏನಿಲ್ಲ ಇದರಲ್ಲಿ, ಅಥವಾ ಬಹಳ ಚರ್ಚೆ ಆಗುವಂಥ ವಿಚಾರ ಏನಿಲ್ಲ. ಆದರೆ ಈ ಎಂಟರ್ಟೈನ್ಮೆಂಟ್ ಲೋಕದಲ್ಲಿ, ಅಂದರೆ ಸಿನಿಮಾ ಸೆಲೆಬ್ರಿಟಿಗಳ ವಿಚಾರದಲ್ಲಿ ಏನೇ ಆದರೂ ಕೂಡ ಸಹಜವಾಗಿ ಸಾರ್ವಜನಿಕರು ಕುತೂಹಲದಿಂದ ನೋಡ್ತಾರೆ. ಆ ಕಾರಣಕ್ಕಾಗಿ ಈ ಸಂಗತಿಯನ್ನು ನಿಮ್ಮ ಮುಂದೆ ಇಟ್ಟೆ. ಅದಕ್ಕೂ ಮಿಗಿಲಾಗಿ ಇನ್ನೊಂದು ವಿಚಾರವನ್ನು ಹೇಳೋದಕ್ಕೆ ಕೊಟ್ಟಿದ್ದು ಅಂದರೆ, ದಯವಿಟ್ಟು ಈ ಸಿನಿಮಾ ಸ್ಟಾರ್ಗಳ ಬದುಕನ್ನು ಫಾಲೋ ಮಾಡೋದಕ್ಕೆ ಹೋಗಬೇಡಿ. ತೆರೆ ಮೇಲೆ ಇದ್ದ ಹಾಗೆ ಅವರು ತೆರೆ ಆಚೆಗೆ ಇರೋದಿಲ್ಲ. ನಾವು ಅವರ ಅಭಿಮಾನಿ, ಅವ್ರು ಏನು ಮಾಡ್ತಾರೋ ಅದನ್ನು ಫಾಲೋ ಮಾಡ್ತೀವಿ ಅಂತ ಮಾಡೋದಕ್ಕೆ ಹೋಗಬೇಡಿ. ಹಂಗೆ ಫಾಲೋ ಮಾಡೋದಕ್ಕೆ ಹೋದರೆ ನೀವು ಕೂಡ 2, 3, 4, 5 ಮದುವೆ ಆಗುವಂಥ ಪ್ರಸಂಗ ಎದುರಾದರೂ ಎದುರಾದೀತು. ಯಾಕಂದರೆ ಈ ಬಾಲಿವುಡ್ ಅನ್ನೋದಂತೂ ಈ ಮದುವೆ ಸಂಬಂಧ, ಮದುವೆ ಬಾಂಧವ್ಯ ಅನ್ನೋದನ್ನು ಸಂಪೂರ್ಣವಾಗಿ ಹಾಳುಗೆಡುವುದಕ್ಕೆ ಹೊರಟಿದೆ. ಒಂದು ವೇಳೆ ನಿಮ್ಗೆ ಏನು ಅನ್ಸುತ್ತೆ ಅದನ್ನು ಕಮೆಂಟ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿ. ಧನ್ಯವಾದ ಇಲ್ಲಿವರೆಗೆ ವಿಡಿಯೋ ನೋಡಿದ್ದಕ್ಕಾಗಿ.